ಗೊತ್ತಿದ್ದಂಗೆ ಶಿವಮೊಗ್ಗ ನಗರದ ಪ್ರತಿಷ್ಠಿತ ಸೊಸೈಟಿ, ಹೌಸಿಂಗ್ ಸೊಸೈಟಿ ಚುನಾವಣೆ ನಡೀತಾ ಇದೆ. ಆ ಚುನಾವಣೆಯಲ್ಲಿ ನಾವು 15 ಜನ ಒಂದು ತಂಡವಾಗಿ ಕೆಲಸವನ್ನು ಮಾಡ್ತಾಯಿದ್ದೀವಿ. ಈ ಬರುವಂಥ ಚುನಾವಣೆಯೊಳಗೆ ನಾವೆಲ್ಲರೂ ಕೂಡ ಸ್ಪರ್ಧೆ ಮಾಡಿದ್ದೀವಿ. ನಮ್ಮನ್ನು ಅತ್ಯಂತ ಹೆಚ್ಚಿನ ಮತಗಳನ್ನು ಕೊಟ್ಟು 15 ಜನರನ್ನು ಆಯ್ಕೆ ಮಾಡಿಕೊಡಿಸ್ಬೇಕು ಅಂಥೇಳಿ ತಮ್ಮ ಮೂಲಕ ಎಲ್ಲ ಷೇರುದಾರರನ್ನು, ಮತದಾರ ಬಂಧುಗಳನ್ನು ವಿನಂತಿ ಮಾಡಲಿಕ್ಕೋಸ್ಕರ ನಾವು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ನಿಮಗೆಲ್ಲ ಗೊತ್ತಿದೆ, ಹೌಸಿಂಗ್ ಸೊಸೈಟಿ ಕಳೆದ 15-20 ವರ್ಷದಿಂದ ಯಾವುದೇ ಚಟುವಟಿಕೆಯನ್ನು ಮಾಡದೆ, ಸದಸ್ಯರಿಗೆ ನಿವೇಶನಗಳನ್ನು ಕೊಡದೆ, ಮನೆ ಇಲ್ಲದವರಿಗೆ ಮನೆ ಕೊಡದೆಲೆ ಸುಮ್ಮನೆ ಒಂದು ಏನೋ ಅಲ್ಲಿ ಬಾಡಿಗೆ ಬರುತ್ತೆ ಅಥವಾ ಇನ್ನೇನೋ ಬರುತ್ತೆ ಅಂಥೇಳಿ ಒಂದು ನಿಂತು ನೀರಾದಂಥ ಸೊಸೈಟಿಯನ್ನು ಅತ್ಯಂತ ಉಚ್ಚ ಸ್ಥಿತಿಗೆ ಹೋಗಬೇಕಾಗಿತ್ತು ಇಷ್ಟೊತ್ತಿಗೆ. ಆದರೆ ಇವತ್ತದು ಯಾವುದೇ ಚಟುವಟಿಕೆ ಇಲ್ಲದೆ ನಿಂತಿದೆ. ಸುಮಾರು 3300 ಜನ ಮತದಾರರಿದ್ದಾರೆ. ಅವರಲ್ಲಿ ಭಾಳಷ್ಟು ಜನ ನಿವೇಶನಕ್ಕೆ ಕೊಡ್ತಾರೆ ಇವರು ಅಂಥೇಳಿ ಕಾದು ಕುಳಿತಿದ್ದಾರೆ ಕಳೆದ 16 ವರ್ಷದಿಂದ. ಮನೆ ಇಲ್ಲದವರಿಗೆ ಮನೆ, ನಿವೇಶನ ಇಲ್ಲದ ನಿವೇಶನ ಕೊಡುವಂಥ ಯಾವುದೇ ಚಟುವಟಿಕೆಯನ್ನು ಮಾಡದೆ ಹಿಂದಿನ ಆಡಳಿತ ಮಂಡಳಿ ಒಂದು ರೀತಿ ನಿಷ್ಕ್ರಿಯವಾಗಿದೆ. ಹಾಗಾಗಿ ಈ ಚುನಾವಣೆಯಲ್ಲಿ ನಾವು 15 ಜನ ಗೆದ್ದು ಹೊಸ ಆಡಳಿತ ಮಂಡಳಿಯನ್ನು ತಂದು ನಮ್ಮ ಎಲ್ಲೇ ಯಾರ್ಯಾರು ಅರ್ಜಿಯನ್ನು ಸಲ್ಲಿಸಿದ್ದಾರೆ ಅವರಿಗೆ ನಿವೇಶನವನ್ನು ಕೊಡ್ತಕ್ಕಂಥದ್ದು, ಮನೆ ಇಲ್ಲದವರಿಗೆ ಮನೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೇವೆ. ಅದೇ ರೀತಿ ಸದಸ್ಯತ್ವವನ್ನು ಕೂಡ ಇದುವರೆಗೂ ಮಾಡಿಲ್ಲ. ಭಾಳ ಹಿಂದೆ ಸದಸ್ಯತ್ವವನ್ನು ಮಾಡಿದರು, ಆದರೆ ಅದು ಎಲ್ಲಿ ಭಾಳಷ್ಟು ಜನ ಸದಸ್ಯರಾದರೆ 27 ವರ್ಷ ಆಗಿದೆ ಸದಸ್ಯತ್ವ ಕೊಡದೆಲೆ.
27 ವರ್ಷ ಆಯಿತು.
ಹಾಗಾಗಿ 27 ವರ್ಷದಿಂದ ಭಾಳಷ್ಟು ಜನ ಆಕಾಂಕ್ಷಿಗಳು ಸದಸ್ಯರಾಗಬೇಕು ಅಂತೇಳಿ ಕಾಯ್ದು ಕೂತಿದ್ದಾರೆ. ಅಂಥವ್ರನ್ನೆಲ್ಲರನ್ನೂ ಸಹ ನಾವು ಯಾರ್ಯಾರು ಅಪೇಕ್ಷೆ ಪಡ್ತಾರೆ ಅವರನ್ನು ಸದಸ್ಯರನ್ನ ಮೆಂಬರ್ಶಿಪ್ಪನ್ನು ಕೂಡ ಮಾಡಬೇಕು ಅಂಥೇಳಿ ಒಂದು ತೀರ್ಮಾನವನ್ನು ತಗೊಂಡಿದ್ದೇವೆ. ಬರುವಂಥ ಚುನಾವಣೆ ಅತ್ಯಂತ ಪ್ರತಿಷ್ಠಿತವಾದಂಥ ಚುನಾವಣೆ, ಆ ಚುನಾವಣೆಯನ್ನು ಮಾಡಬೇಕು.
ಸ್ಥಾನ 15,
17.
17 ಇತ್ತು, ಈಗ 15. ಯಾವುದೇ ಒಂದು ಕಾರ್ಯವನ್ನ ಆಡಳಿತ ಮಂಡಳಿ ತೆಗೆದುಕೊಳ್ಬೇಕು ಅಂತಂದ್ರೆ ಅದಕ್ಕೆ ಬಹುಮತ ಬೇಕು. ಒಬ್ರು ಇಬ್ರು ಮೂರು ಜನ ಮನಸ್ಸು ಮಾಡಿದ್ರೆ ಆಗಲ್ಲ. ಬಹುಶಃ ಸಿಟ್ಟಿಂಗ್ ಡೈರೆಕ್ಟರ್ಗಳು 3 ಜನ ಇಲ್ಲಿ ಬಂದಿದ್ದಾರೆ ಹೊರಗೆ ಅಂತಂದ್ರೆ ಕೆ.ಜಿ. ಕುಮಾರಸ್ವಾಮಿ ಅವರು ಹೇಳ್ತಕ್ಕಂಥ ವಿಚಾರದಲ್ಲಿ ತಾವು ಅರ್ಥೈಸ್ಬೋದು.
ನಮ್ಮ ಸದುದ್ದೇಶವನ್ನು ನಾವು ಅರ್ಥಪೂರ್ಣವಾಗಿ ಅಲ್ಲಿ ಕೆಲಸ ನಿರ್ವಹಿಸಕ್ಕೆ ಆಗದೇ ಇದ್ದಂಥ ಸಂದರ್ಭದಲ್ಲಿ ಈ ತೀರ್ಮಾನ ತೆಗೆದುಕೊಂಡು ಉಮಾಶಂಕರ್ ಉಪಾಧ್ಯಾಯರು ಹಲವು ವರ್ಷಗಳಿಂದ ನಿರ್ದೇಶಕರಾಗಿದ್ದಂಥವರು, ಅಧ್ಯಕ್ಷರಾಗಿದ್ದಂಥವರು ಇವತ್ತು ಹೊರಗಡೆ ಬಂದು ಒಂದು ತಂಡವನ್ನು ಕಟ್ಟಿದ್ದಾರೆ. ಹಾಗಾಗಿ ಅವರ ಜೊತೆ MR Prakash ಅವರು ಮತ್ತು ನಾನು ಚುನಾವಣೆಯೇ ಸ್ಪರ್ಧೆ ಬೇಡ ಅಂತ ಬಿಟ್ಟವನು. ಯಾಕೆಂದರೆ ಅಲ್ಲಿ ಒಂದು ರೀತಿ ನಿತ್ಯ ನೀರಾಗಿದೆ ಅಂತಲೇ ಬಿಟ್ಟಿದ್ದು. ಆದರೆ ಉಮಾಶಂಕರ್ ಉಪಾಧ್ಯಾಯವರು ನಾವು ಒಂದು ತಂಡ ಕಟ್ಟೋಣ ಬನ್ನಿ ಅಂತೇಳಿ ಇಲ್ಲಿರ್ತಕ್ಕಂಥ ಎಲ್ಲರನ್ನ ಸೇರಿಸ್ಕೊಂಡು ಒಂದು ತಂಡವನ್ನಾಗಿ ಮಾಡಿ ನಮ್ಮನ್ನು ತೆಗೆದುಕೊಂಡು ಹೋಗ್ತಿದ್ದಾರೆ. ಕೆ.ಜಿ. ಕುಮಾರಸ್ವಾಮಿಯವರು ಹೇಳಿರ್ತಕ್ಕಂಥ ಸದುದ್ದೇಶವನ್ನು ಈಡೇರಿಸುವಂತಹ ಎಲ್ಲ ಹೊಣೆಗಾರಿಕೆ ಈ ತಂಡದಿದೆ.